ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಮತ್ತೊಂದು ರೀತಿ ಹಚ್ಚಿದ ಅವಲಕ್ಕಿ ರೆಸಿಪಿ ನೋಡೋಣ. ಮೊನ್ನೆ ತೋರಿಸಿದಂತಹ ಮಸ್ತಾಗಿರುವಂತಹ ಹಚ್ಚಿದ ಅವಲಕ್ಕಿ ಭಾಳ ಜನ ಇಷ್ಟಪಟ್ರಿ. ಅದಕ್ಕೆ ಇವತ್ತು ಇನ್ನೊಂದು ರೀತಿ ಮಾಡೋಣ ಅಂತ ಹೇಳಿ ಮನಸ್ಸಾತ್ರಿ. ಅದಕ್ಕೆ ನಿಮಗೆ ಇನ್ನೊಂದು ರೀತಿ ಮಾಡಿನೂ ತೋರ್ಸತ್ತೀವಿ. ಎರಡು ಸೇಮ್ ಅದಾವ್ರಿ, ಭಾಳ ಏನು ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಟೇಸ್ಟ್ದಾಗ ಅಷ್ಟು ಡಿಫ್ರೆಂಟ್ ಆಗ್ತೈತಿ. ಆಮೇಲೆ ಹೆಂಗೆ ಮಾಡೋದಂತ ನೋಡ್ರಿ. ಅದಕ್ಕಿಂತ ಮೊದಲು ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಒಂದು ಕಾರುಕಲ್ಯಾಗ ಏನು ಮಾಡೋಣಪ್ಪ ಅಂತಂದ್ರೆ ಜೀರಿಗೆ ಸ್ವಲ್ಪ ನಾವು ಅರ್ಧ ಇಟ್ಕೊಂಡ್ಬಿಡ್ನು. ಅದ್ರಾಗ ನಾವು ಒಂದು ಸ್ವಲ್ಪ ಶುಂಠಿ, ಶುಂಠಿನೂ ಅಂದ್ರೆ ಅಲ್ಲ ರೀ, ಅಲ್ಲನೂ ಸ್ವಲ್ಪ ದಮ್ ದಮ್ಮಂಗೆ ದಮ್ ದಮ್ಮಂಗೆ ಅಂದ್ರೆ ಏನ್ರಿ ಸ್ವಲ್ಪ ಸಣ್ಣಂಗೆನ ಮಾಡ್ರಿ ನಡಿತೈತಿ. ಅದನ್ನು ನಾವು ಜಜ್ಜಿ ಇಟ್ಕೊಂಡ್ಬಿಡ್ನು. ಅದ್ರಾಗ ರೀ ಈ ಕೊಬ್ಬರಿ, ಹಸಿ ಕೊಬ್ಬರಿ ಒಂದು ಸ್ವಲ್ಪ ಹಾಕಿ ಅದನ್ನು ನಾವು ಕುಟ್ಟಿ ತೆಗ್ದ ಇಟ್ಕೊಂಡ್ಬಿಡ್ನು. ಅಂದ್ರೆ ಏನ್ರಿ ಅಲ್ಲೇ ಇರಲ್ರಿ, ಚಂದಂಗೆ ನೀವು ಸ್ವಲ್ಪ ಕುಟ್ಟಿ ತಗೋರಿ. ಅದಾದ್ಮೇಲೆ ಇಲ್ಲಿ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ ಅದಾವ. ಹಸಿಮೆಣ್ಸಿಕಾಯಿ ಖಾರ ಇಲ್ರಿ, ಖಾರ ಇದ್ದು ಹಾಕಕ್ಕೆ ಹೋಗಬೇಡ್ರಿ ಇದ್ರಾಗ. ಒಟ್ಟ ಖಾರ ಇಲ್ಲ, ಖಾರ ಇರ್ಲಾರ್ದಂಥ ಹಸಿಮೆಣ್ಸಿಕಾಯಿ ಹಾಕಿ ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕುಟ್ಟಿ ನೀವು ಇಟ್ಕೋರಿ. ಇಲ್ಲ ನಿಮಗೆ ಬ್ಯಾಡ ಅಂತಂದ್ರೆ ಇದ್ರಾಗ ಏನು ಮಾಡ್ಬೋದು, ನೀವು ಹಸಿಮೆಣ್ಸಿಕಾಯಿ ಹಾಕಲಿಲ್ಲ ಅಂದ್ರೂ ನಡಿತೈತ್ರಿ. ಆಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇದನ್ನು ಚೆನ್ನಾಗಿ ಬರಬ್ಬರಿಯಾಗಿ ಕುಟ್ಟಿ ತೆಗ್ದ ಇಟ್ಕೋರಿ. ಈ ಕಡೆ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಅವಲಕ್ಕಿ ಅದಾವ. ಅವಲಕ್ಕಿ ಇವು ಪೇಪರ್ ಅವಲಕ್ಕಿ ಅಥವಾ ತಿಳು ಅವಲಕ್ಕಿ ಅಂತ ನೋಡ್ರಿ, ಪೂರ್ತಿ ತೆಳ್ಳಗತ್ತಾವ ಇವು. ಆ ಅವಲಕ್ಕಿ ಅದಾವ. ಅವನ್ನ ನಾವಿಲ್ಲಿ ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೀವಿ ನೋಡ್ರಿ, ಪೂರ್ತಿ ತೆಳ್ಳಗೆ ಹಿಂಗೆ ಇರ್ತಾವ್ರಿ. ಮುಂದೆ ಇದೇ ಕಾರುಕಲ್ನಾಗ ಏನು ಕುಟ್ ಕುಟ್ಟಿದೇವ್ರಲ್ಲ ಅದನ್ನೆಲ್ಲ ತಂದ ಇದ್ರಾಗ ಹಾಕಿ ಕಂಪ್ಲೀಟಾಗಿ ಏನು ಮಾಡ್ರಿ ಅಂತಂದ್ರೆ ಒಂದು ಸಲ ಬರೋಬ್ಬರಿ ಕೂಡ್ಸ್ಕೊಂಡ್ಬಿಟ್ರಿ ಅದನ್ನ, ಅಂದ್ರೆ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರಿ. ಇನ್ನು ಅದ್ರಾಗ ರೀ ಈ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿಯನ್ನು ಹಾಕ್ರಿ. ಸಣ್ಣಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕಿದ ಆದ್ಮೇಲೆ ತ ನೀವೇನು ಮಾಡ್ರಿ ಅಂತಂದ್ರೆ ಇದನ್ನು ಮಿಕ್ಸ್ ಮಾಡ್ಬೇಕಾಕೈತ್ರಿ. ಚಂದಂಗೆ ಚಂದಂಗಿ ಬರೋಬ್ಬರಿ ಮಿಕ್ಸ್ ಮಾಡಿದ ಮೇಲೆ ತ ಮತ್ತು ಅದಕ್ಕೆ ಸಣ್ಣಂಗೆ ಕಟ್ ಮಾಡಿದ ಟೊಮ್ಯಾಟೊನು ಹಾಕ್ಬೇಕಾಕೈತಿ ತಿಳಿತ್ರಿ. ಟೊಮ್ಯಾಟೊ ಆಮೇಲೆ ಉಳ್ಳಾಗಡ್ಡಿ ಎರಡೂ ಬರೋಬ್ಬರಿಯಾಗಿ ಮಿಕ್ಸ್ ಆಗಬೇಕಾಕೈತ್ರಿ. ನೋಡಿ ಈಗ ಚಂದಂಗೆ ಅದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದು ಭಾಳ ಭಾರಿ ಅನಿಸ್ತೈತ್ರಿ ಮುಂಜಾನೆ ಅಥವಾ ಸಣ್ಣ ಸಣ್ಣ ಹಸು ಇದ್ದಾಗ ರೀ ಇದನ್ನು ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಭಾಳ ಭಾಳ ಮಸ್ತ್ ಅನಿಸ್ತೈತಿ ಮತ್ತು ಹೊಟ್ಟೆನೂ ತುಂಬತೈತಿ. ಈಗ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಈ ಸ್ವಲ್ಪ ಒಂದು ನಿಂಬೆಹಣ್ಣು ತೊಗೊಂಡ್ರಿ, ಒಂದು ನಿಂಬೆಹಣ್ಣಿನ ರಸ ನೀವು ಹಿಂಡಿ ಇದ್ರಾಗ ಹಾಕ್ರಿ. ಒಂದು ನಿಂಬೆಹಣ್ಣಿನ ರಸ ಹಿಂಡಿದ್ರೆ ತಗೋರಿ, ಅದಕ್ಕೊಂದು ಫ್ಲೇವರ್ ಭಾಳ ಭಾರಿ ಬರ್ತೈತೆ ರೀ. ಹಂಗೆ ಇಲ್ಲಿ ಕಾಯಿ ತುರಿಯನ್ನು ಹಾಕಾಕತ್ತೀವಿ. ಕಾಯಿ ತುರಿ ಒಂದು ಸ್ವಲ್ಪ ನೀವು ಜಾಸ್ತಿನ ಹಾಕ್ರಿ, ಟೇಸ್ಟ್ ಭಾಳ ಭಾರಿನ ಬರ್ತೈತಿ. ಇವು ಏನಿರ್ತಾವಲ್ಲ ತಿಳು ಅವಲಕ್ಕಿ, ಇದಕ್ಕೆ ನೀರು ಹೊಡಿದ್ ಬೇಕಾಗಿಲ್ಲ, ತೆಂಗಿನ ನೀರು ಬೇಕಾಗಿಲ್ಲ. ತೆಂಗಿನ ನೀರು ಹೊಡೆದ ಅವಲಕ್ಕಿನೂ ಒಂದು ಒಂದ್ಸಲ ಈಗಾಗಲೇ ನಾವು ಮಾಡಿ ತೋರಿಸಿದೆವು, ನೀವು ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ. ಈಗ ಇಷ್ಟೆಲ್ಲನೂ ಕಂಪ್ಲೀಟಾಗಿ ಒಂದು ಮಿಕ್ಸ್ ಮಾಡ್ತಿರ್ಲ, ಇದ್ರಾಗ ಒಂದು ಸ್ವಲ್ಪ ನಾವು ಸಕ್ಕರೆಯನ್ನು ಹಾಕಕತ್ತೀವಿ. ಸಕ್ಕರೆ ಒಂದು ಸ್ವಲ್ಪ ಬೇಕಂದ್ರೆ ಹಾಕ್ರಿ, ಇಲ್ಲಪ್ಪ ಬೇಡ ಬೇಡ ಅಂತಂದ್ರೆ ಹ್ಞೂ ನಡೀತೈತ್ರಿ, ಸಕ್ಕರೆನೂ ಸ್ಕಿಪ್ ಮಾಡ್ಬೋದು ನೀವು. ಮುಂದೆ ಇದೆಲ್ಲ ಮಿಕ್ಸ್ ಆದ್ಮೇಲೆ ತ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಇವೆಲ್ಲ ಆಪ್ಷನಲ್ ರೀ. ಅಂದ್ರೆ ಟೇಸ್ಟ್ ಏನೋ ಒಂದು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತಂದ್ರೆ ಇವೇನಿರ್ತಾವಲ್ಲ ಪುಟಾಣಿ ಅಥವಾ ಹುರ್ಗಡ್ಲೆ ಅವನೊಂದು ಸ್ವಲ್ಪ ಮತ್ತು ಶೇಂಗಾ ಎರಡೂ ಕರದ ನೀವಿಲ್ಲಿ ಹಾಕ್ಬೇಕಾಕತಿ. ಇದರಲ್ಲೇ ಟೇಸ್ಟ ಭಾಳ ಭಾರಿ ಬರಕ್ಕೆ ಶುರು ಆಗ್ತೈತೆ ರೀ, ಗೊತ್ತಾತಿಲ್ರಿ. ಇವೆರಡೂ ನೀವು ಹಾಕಿ ಚಂದಂಗಿ ಮಿಕ್ಸ್ ಮಾಡಿ. ನಿಮ್ಗೆ ಮೊನ್ನೆ ಒಂದು ಕೆಂಪು ಚಟ್ನಿ ತೋರಿಸಿದ್ವು, ಅದು ನಿಮಗೆ ತಿಂಗಳಗಟ್ಟಲೆ ಇಟ್ಟರು ಕೆಡಂಗಿಲ್ಲ ಅಂತ ಹೇಳಿದ್ವು. ಆ ಚಟ್ನಿ ಮಾಡ್ಕೊಂಡಿದ್ದೇವ್ರ ಇಲ್ಲಿ ನಾವು. ಆ ಚಟ್ನಿ ಒಂದು ಕಡೆ ನೀವು ತೆಗೆದಿಟ್ಕೋರಿ, ಇಷ್ಟ ಮಾಡಿನೂ ತಿನ್ಬೋದು.
ಇಲ್ಲಪ್ಪ ಅದಕ್ಕೆ ಬ್ಯಾರೆ ಮಾಡ್ಬೇಕಾ ಅಂತಂದ್ರೆ ಅದು ಚಟ್ನಿ ಏನಿರ್ತದ್ರಲ್ಲ ಇದ್ರಾಗ ಸ್ವಲ್ಪ ಹಾಕ್ರಿ. ಯಾಕೆ ಬ್ಯಾಡ ಮೆಣ್ ಬ್ಯಾಡಗಿ ಮೆಣ್ಸಿನ್ಕಾಯಿ ಇದೈತ್ರಿ, ಅದು ಖಾರ ಇರಂಗಿಲ್ಲ, ನಿಮಗೆ ಕೆಂಪು ಅಟ್ಟ ಕಾಣ್ತತೆ, ಆದ್ರೆ ಖಾರ ಇರಂಗಿಲ್ಲ. ಸೊ ಅದನ್ನು ನೀವು ಇಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಕೈತ್ರಿ, ತಿಳಿತ್ರಿ? ಒಂದು ನೀವು ಆ ಕಡೆ ಬಾಜು ಪ್ಲೇಟ್ನಾಗ ಐತೆ ನೋಡ್ರಿ, ಅಷ್ಟೇ ಇಟ್ಕೊಂಡು ತಿನ್ಬೋದು, ಇಲ್ಲ ಹಿಂಗೆ ಮಾಡ್ಕೊಂಡು ತಿನ್ಬೋದು. ನಿಮಗೆ ಎರಡು ಎರಡು ಆಪ್ಷನ್ ಅದಾವ್ರಿ, ಗೊತ್ತಾತಿಲ್ರಿ? ಇಷ್ಟ ಮಾಡಿ ತಿಂತಿರೋ ಏನು ಹಂಗೆ ತಿಂತಿರೋ ನಿಮಗೆ ಇಷ್ಟ ಹೆಂಗೆ ಬರ್ತೈತ್ರಲ್ಲ ಹಂಗೆ ಮಾಡಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಬರಬ್ಬರಿಯಾಗಿ ರೆಡಿಯಾಗಿ ಬರ್ತೈತ್ರಿ, ತಿಳಿತ್ರಿ? ಇಷ್ಟ ಸಿಂಪಲ್ಲಾಗಿ ಹಚ್ಚಿದ ಅವಲಕ್ಕಿ ಏಕದಮ್ ಪದ್ಧತಿಯಾಗಿ ಈ ಒಂದು ರೆಸಿಪಿ ಇವತ್ತಿನ ವಿಡಿಯೋದಾಗ ನೋಡಿ. ನಿಮಗೆ ಇಷ್ಟ ಆಗಿದ್ರಂದ್ರೆ ತಪ್ಪಲಾರ್ದ ಟ್ರೈ ಮಾಡಿರಿ. ಮ್ಯಾಲೆ ಗಾರ್ನಿಷಿಂಗ್ ಅಂತೇಳಿ ಸ್ವಲ್ಪ ಕಾಯಿ ತುರಿ, ಹಂಗೆ ಪುಟಾಣಿ ಕರ್ದಿದ್ದು ಶೇಂಗಾ, ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಟ್ಟು ಹಾಕಿದ್ರಿ ಅಂತಂದ್ರೆ ಈ ರೆಸಿಪಿ ರೆಡಿ. ಎಲ್ಲರೂ ಸ್ವಲ್ಪ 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 ತೊಗೊಂಡು ತಿಂದರು ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತದೆ. ಸಂಜೆ ಮುಂದೆ ಮುಂಜಾನೆ ಯಾವಾಗ ಬೇಕಾದ್ರೆ. ಹಂಗೆ ಇನ್ನೊಂದು ರೀ, ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಇದು Saviruchiya sobagu, ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.